ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಆರಾಧನೆಯ 3 ದಿನ ಕೂಡ ರಾಯರಿಗೆ ದೀಪಾರಾಧನೆ ಮಾಡೋದ್ರ ಬಗ್ಗೆ ಹೇಗೆ ಅಂತ ತಿಳಿಸ್ಕೊಡಿ ಅಂತ ಕೇಳಿದ್ರು. ಅದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ 5 ಮಣ್ಣಿನ ಹಣತೆಗಳನ್ನ ತೊಗೊಂಬರ್ಬೇಕು. ಹೊಸದಾಗಿ ತಂದರೂ ಸಂತೋಷ, ಇಲ್ಲ ಮನೇಲೇ ಮುಂಚೆನೇ ಯಾವುದೋ ಒಂದು ಟೈಮಲ್ಲಿ ಮಣ್ಣಿನ ಹಣತೆಗಳನ್ನ ತಂದಿಟ್ಕೊಂಡಿದ್ದು ಅಂದರೆ ಅದನ್ನೇ ಸ್ವಲ್ಪ ನೀಟಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಬಳಸ್ಬೋದು. 3 ದಿನ ಕೂಡ ಬೆಳಗ್ಗೆ ಟೈಮೇ, ಅಂದರೆ ನೀವು ರಾಯರಿಗೆ ಪೂಜೆ ಸಲ್ಲಿಸ್ತೀರಲ್ಲ, ಅದಾದಮೇಲೆ 5 ಮಣ್ಣಿನ ಹಣತೆಗಳಿಗೆ ತುಪ್ಪದಿಂದ ಬತ್ತಿಗಳನ್ನ ಹಾಕ್ಕೊಂಡು ತುಪ್ಪನ ಹಾಕ್ಕೊಂಡು ಆರತಿನ ಮಾಡಬೇಕು. ಆರತಿ ಮಾಡೋ ಸಮಯದಲ್ಲಿ ರಾಯರನ್ನೇ ದೃಷ್ಟಿ ಇಟ್ಟು ನೋಡ್ತಾ ಇರಬೇಕು. ಮತ್ತು ಆರತಿ ಮಾಡೋದಕ್ಕೂ ಮುಂಚೆ ಆ ಮಣ್ಣಿನ ಹಣತೆಗಳಿಂದ ಯಾವ ಉದ್ದೇಶಕ್ಕೋಸ್ಕರ ನೀವು ರಾಯರಿಗೆ ಆರತಿನ ಮಾಡ್ತಿದ್ದೀರಾ, ಒಂದು ನಿಮ್ಮ ಮನಸ್ಸಲ್ಲಿರೋ ಆಸೆಗಳಿರ್ಬೋದು, ಇಲ್ಲಾಂದರೆ ನಿಮ್ಮ ಮನೆಯ ಯಾವುದಾದ್ರೂ ಒಂದು ಕಷ್ಟಗಳಿರ್ಬೋದು, ಅದನ್ನು ನೀವು ರಾಯರಿಗೆ ತಿಳಿಸ್ಬೇಕು. ಇಲ್ಲ ಏನೂ ಇಲ್ಲ, ರಾಯರ ಆರಾಧನೆ ಅನ್ನೋ ಒಂದು ಸಂತೋಷಕ್ಕೆ ನಮ್ಮ ಕಡೆಯಿಂದ ಒಂದು ಸೇವೆನ ಮಾಡ್ತಾ ಇದ್ದೀವಿ ಅಂತ ಹೇಳಾದರೂ ಸರಿ ನೀವು ರಾಯರಿಗೆ ಆರತಿನ ಮಾಡಬೇಕು. ಆರತಿ ಬೆಳಗುವಾಗ ನಮ್ಮ ದೃಷ್ಟಿ, ನಮ್ಮ ಮನಸ್ಸು, ನಮ್ಮ ಯೋಚನೆ ಎಲ್ಲವೂ ಕೂಡ ರಾಯರೇ ಆಗಿರಬೇಕು. ಆರತಿ ಮಾಡಿ ಆದಮೇಲೆ ಅದನ್ನು ಒಂದು ಕಡೆ ಇಡಬೇಕು. ಮತ್ತು ಅದೆಲ್ಲ ಹುರಿದು ತಣ್ಣ ಆದಮೇಲೆ ತೆಗೆದಿಟ್ಕೊಂಡು ಪೇಪರಲ್ಲಿ ಸ್ವಲ್ಪ ಒರೆಸ್ಕೊಂಡ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಅಲ್ಲಿರೋ ಜಿಡ್ಡೆಲ್ಲ. ನೆಕ್ಸ್ಟು ಅಂದರೆ ಆರಾಧನೆ ಎರಡನೇ ದಿನ ಬರುತ್ತಲ್ವ, ಅವತ್ತೊಂದು ದಿನ ಅಷ್ಟೇ ಬೆಳಗಿನ ಟೈಮೇ ಅದಕ್ಕೆ ಹೊಸದಾಗಿ ಬತ್ತಿಗಳನ್ನ ಹಾಕಬೇಕು. ಇವಾಗ ಅರ್ಧಂಬರ್ಧ ಹುರಿದ್ಬಿಟ್ಟಿದೆ, ಅದೇ ಬತ್ತಿಗಳಿಗೆ ನೆಕ್ಸ್ಟು ಅಂದರೆ ಎರಡನೇ ದಿನ ತುಪ್ಪ ಹಾಕ್ಬಿಟ್ಟು ಆರತಿ ಮಾಡಿಬಿಡೋಣ ಅಂತ ಹೇಳಿ ಮಾಡಬಾರ್ದು. ಎರಡನೇ ದಿನಕ್ಕೂ ಕೂಡ ಆರಾಧನೆಯ ಎರಡನೇ ದಿನ ಹೊಸದಾಗಿ ತುಪ್ಪದಿಂದ ಬತ್ತಿಗಳನ್ನ ಹಾಕಿ 5 ದೀಪಗಳಿಗೂ ತುಪ್ಪನ ಹಾಕಿ, ತುಪ್ಪದ ರೇಟು ಜಾಸ್ತಿ ಇದೆ, ಅದರಲ್ಲೂ 3 ದಿನ 5 ದೀಪಗಳನ್ನ ನಾವು ಬೆಳಗಬೇಕಂದ್ರೆ ಕೆಲವ್ರಿಗೆ ಕಷ್ಟ ಆಗ್ಬೋದು. ಕಷ್ಟ ಆಗುತ್ತೆ ಅನ್ನೋರು ಸ್ವಲ್ಪ ತುಪ್ಪನ ಹಾಕ್ಕೊಂಡ್ರೆ ಸಾಕು. ಒಂದು ರಾಯರಿಗೆ ಆರತಿ ಮಾಡೋವರೆಗೂ ಆರತಿ ಮಾಡಿ ಆ ತಟ್ಟೆನ ಕೆಳಗಡೆ ಇಟ್ಟು ಒಂದು 2-3 ನಿಮಿಷ ಹುರಿದ್ರೆ ಸಾಕು. ಅಷ್ಟು ನೋಡಿಕೊಂಡು ನೀವು 3 ದಿನ ಕೂಡ ತುಪ್ಪನ ಹಾಕ್ಕೊಂಡ್ರೆ ಆಗುತ್ತೆ. ಇದೇ ರೀತಿ ಮೂರನೇ ದಿನಕ್ಕೂ ಕೂಡ ನೀವು ಮಾಡಬೇಕು. ಆರಾಧನೆಯ 3 ದಿನ ಸಂಜೆ ಹೊತ್ತು ಈ ರೀತಿ ದೀಪಾರಾಧನೆ ಮಾಡೋದು ಬೇಡ, ಬರೀ ಬೆಳಗಿನ ಸಮಯ ಮಾಡಿದ್ರೆ ಸಾಕು. ಅಕಸ್ಮಾತ್ ನಾವು ತುಂಬ ಬ್ಯುಸಿ ಇರ್ತೀವಿ, ಕೆಲ್ಸಕ್ಕೆ ಹೋಗಬೇಕು, ಇಷ್ಟೊಂದು ಟೈಮ್ ಇರಲ್ಲ, ನಾವು ಸಂಜೆ ಬಂದು ಮಾಡ್ಬೋದಾ ಇದನ್ನೇ ಅಂತ ಅಂದರೆ ನೀವು ಸಂಜೆ ಕೂಡ ಬಂದು ದೀಪಾರಾಧನೆನ ರಾಯರಿಗೆ ಮಾಡ್ಬೋದು. ದೀಪಾರಾಧನೆ ಒಂದು ಅಂತ ಅಲ್ಲ, ರಾಯರ ಆರಾಧನೆಯ 3 ದಿನ ನಾವು ರಾಯರ ನಾಮಸ್ಮರಣೆ ಜೊತೆ ಏನೇ ಒಂದು ಸೇವೆ ಮಾಡಿದ್ರೂ ಅದ್ರ ಫಲ ನಾವು ಹೆಚ್ಚು ಪಡಿತೀವಿ. ರಾಯರು ತನ್ನೆಲ್ಲ ಭಕ್ತವೃಂದವನ್ನು ಕಣ್ತೆರೆದು ನೋಡ್ತಾ ಇರ್ತಾರೆ. ಅವತ್ತೊಂದು ದಿನ ಏನೂ ಮಾಡೋ ಶಕ್ತಿ ಇಲ್ಲ ನಮಗೆ, ಏನಪ್ಪ ಮಾಡೋದು, ಆರಾಧನೆ ಬರ್ತಿದೆ ಅಂತ ಯೋಚನೆ ಮಾಡೋರು ಕೂಡ ಸಣ್ಣ ಇರುವೆಗಳು ಹೋಗ್ತಿರುತ್ತಲ್ಲ, ಕಪ್ಪು ಇರುವೆಗಳು, ಅಲ್ಲಿಗೆ ಹೋಗ್ಬಿಟ್ಟು ರವೆ ಸಕ್ಕರೆನ ಮಿಕ್ಸ್ ಮಾಡಿ ಹಾಕಿದ್ರು ನೀವು ರಾಯರ ಒಂದು ಅನುಗ್ರಹನ ಆಶೀರ್ವಾದನ ಪಡ್ಕೊಳ್ತೀರಾ. ಯಾರಿಗೆಲ್ಲ ಈ ಸೇವೆನ ದೀಪಾರಾಧನೆನ ಮಾಡೋದಕ್ಕೆ ಸಾಧ್ಯ ಮಾಡಿ. ಅಕಸ್ಮಾತ್ ಸಾಧ್ಯ ಇಲ್ಲ ನಮಗೆ 3 ದಿನ ಕೂಡ ದೀಪಾರಾಧನೆ ಮಾಡೋದಕ್ಕೆ ತುಪ್ಪದಿಂದ ಅಂತ ಅಂದರೆ ಪರವಾಗಿಲ್ಲ. ಇವಾಗ ರಾಯರ ಮುಂದೆ 2 ದೀಪನ ಬೆಳಗ್ಸಿದ್ರೆ ಸಾಕು ಪ್ರತಿನಿತ್ಯ 3 ದಿನ. ಮುಂದಿನ ವರ್ಷ ನಿಮಗೆ ಆ ಶಕ್ತಿನ ರಾಯರೇ ಕೊಡ್ತಾರೆ. ಹಂತ ಹಂತವಾಗಿ ನಿಮ್ಮ ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾರೆ. ರಾಯರಂದ್ರೆ ಒಂದು ನಂಬಿಕೆ. ಯಾರೆಲ್ಲ ಕಷ್ಟದಲ್ಲಿದ್ದು ತಂದೆ ಕಾಪಾಡು ಅಂತ ರಾಯರ ಮುಂದೆ ಹೋಗಿ ಕೈ ಮುಗಿತಾರೋ ಅವ್ರನ್ನ ಬರಿಗೈಯಲ್ಲಂತೂ ರಾಯರು ಕಳಿಸಲ್ಲ. ಅವ್ರ ಜೊತೆ ಒಂದು ಶಕ್ತಿಯಾಗಿ ರಾಯರು ನಿಲ್ತಾರೆ. ತಡ ಆಗ್ಬೋದು ಕೆಲವರಿಗೆ ಅನುಗ್ರಹ ಮಾಡೋದು, ಖಂಡಿತ ಮಾಡೇ ಮಾಡ್ತಾರೆ. ರಾಯರ ಆರಾಧನೆ ದಿನ ಅವ್ರ ಸೇವೆನ ಸಾಧ್ಯ ಆದಷ್ಟು ಮಟ್ಟಿಗೆ ನಿಮ್ಮ ಮನೆಗಳಲ್ಲಿ ಇಲ್ಲ ಹೋಗಿ ರಾಯರ ಮಠಗಳಲ್ಲಿ ಮಾಡಿ. ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಳ್ಳಿ. ಮನಸ್ಸಲ್ಲಿ ಅವ್ರ ನಾಮಸ್ಮರಣೆನ 3 ದಿನ ಕೂಡ ತಪ್ಪದ ಹಾಗೆ ಮಾಡ್ತಾಯಿರಿ. ಇನ್ನು ನಾಳೆಯಿಂದ ರಾಯರ ಪೂಜೆಯಲ್ಲಿ ಬಾಳೆಹಣ್ಣು ತೆಂಗಿನಕಾಯಿನ ಬಳಸ್ಬೋದು. ನಾಳೆ ಗುರುವಾರ ರಾಯರ ಸೇವೆನ ಆದಷ್ಟು ನಿಮ್ಮ ಮನೆಗಳಲ್ಲಿ ಮಾಡಿ ಅವರ ಅನುಗ್ರಹ ಅವರ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.